ಮಾನ್ಯ ಉಪಮುಖ್ಯಮಂತ್ರಿಗಳು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ದಯಮಾಡಿ ಯಾರು ಗಲಾಟೆ ಮಾಡಬೇಡಿ. ಸ್ಟೇಜಲ್ಲಿರೋರು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡಿ. ನೀವು ಈ ಥರ ಗಲಾಟೆ ಮಾಡಿದ್ರೆ ಏನು ಇಷ್ಟೊಂದು ಇವತ್ತು Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ ಇವತ್ತು ನಾನು Dasarahalli ಬರ್ತೀನಿ ಅಂತ ಅವರು 4-5 ಬಾರಿ ಹೇಳಿದರು. ಇವತ್ತು ಅವರೇ ವಾಲಂಟಿಯರ್ಗೆ ಹಾಕೊಂಡು ಟೈಮು ಕೊಟ್ಟು ಬಂದಿದ್ದಾರೆ. ಇವತ್ತು ಅವರು ಕೆಲವು ವಿಚಾರಗಳು ಕೆಲವು ತಮ್ಮ ಮುಂದೆ ಮಾತಾಡ್ತಾರೆ. ದಯಮಾಡಿ ಯಾರು ಯಾವ ಸಾವಧಾನದಲ್ಲಿ ಕೂತು ದಯಮಾಡಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತಾಡ್ತಾರೆ. ದಯಮಾಡಿ ಅಲ್ಲಿವರೆಗೂ ಯಾರು ಎದ್ದು ಹೋಗ್ಬಾರ್ದು, ಯಾರು ಗಲಾಟೆನೂ ಮಾಡಬಾರ್ದು ಅಂತ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತ ಇದ್ದೀನಿ. ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ಈ ಒಂದು ಮುಖಂಡರು ಹಾಗೂ ಕಾರ್ಯಕರ್ತರ ಒಂದು ಈ ಬೃಹತ್ ಸಮಾವೇಶ, ಈ ಒಂದು ಸಮಾವೇಶಕ್ಕೆ ಆಗಮಿಸಿ ವೇದಿಕೆ ಮೇಲೆ ಉಪಸ್ಥಿತಿರುವ ಬಡವರ ಬಂಧು, ದೀನ ದಲಿತರ ಆಶಾಕಿರಣ, ಯುವಕರ ಕಣ್ಮಣಿ, ತಮ್ಮ ಅತಿ ಕಿರಿಯ 23ನೇ ವಯಸ್ಸಿನಲ್ಲಿ ಚುನಾವಣಾ ರಾಜಕೀಯಕ್ಕೆ ಧುಮುಕಿ ತಮ್ಮ 28ನೇ ವಯಸ್ಸಿನಲ್ಲಿ ಮೊದಲ ಬಾರಿ ಕರ್ನಾಟಕ ವಿಧಾನಸಭೆ ಪ್ರವೇಶಿಸುವ ಮೂಲಕ ಮೊದಲನೇ ಬಾರಿ ಬಂದಿಖಾನೆ ಸಚಿವರಾಗಿ ಕೆಲಸ ನಿರ್ವಹಿಸಿ ಸತತವಾಗಿ 8 ಬಾರಿ ವಿಧಾನಸಭೆ ಚುನಾವಣೆ ಗೆಲ್ಲುವ ಮೂಲಕ ನಗರಾಭಿವೃದ್ಧಿ ಸಚಿವರು, ಸಹಕಾರಿ ಸಚಿವರು, ಇಂಧನ ಸಚಿವರು, ಜಲ ಸಂಪನ್ಮೂಲ ಸಚಿವರು, ವೈದ್ಯಕೀಯ ಸಚಿವರು ಹಾಗೂ ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿ 10 ಹಲವಾರು ಖಾತೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವ ಮುಖಾಂತರ 2023ನೇ ಸಾರ್ವತ್ರಿಕ ಚುನಾವಣೆಗಳಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಭೂತಪೂರ್ವ ಯಶಸ್ವಿಯೊಂದಿಗೆ 138 ಸ್ಥಾನಗಳನ್ನು ಗೆಲ್ಲಿಸುವುದರ ಮುಖಾಂತರ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರೇ, ಯುವಕರ ಸರಳ ಸಜ್ಜನಿಕೆ ರಾಜಕಾರಣಿಗಳು, ದಕ್ಷ ಆಡಳಿತಗಾರರು, ಮಾಜಿ ಸಚಿವರು, ಸಂಸದರು, ಸಭಾಪತಿಗಳು ಮತ್ತು ಹಾಲಿ ಚಿತ್ರಕಲಾ ಪರಿಷತ್ ಅಧ್ಯಕ್ಷರು ಮತ್ತು ನನ್ನ ಮಾರ್ಗದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ BL Shankar ಸಾಹೇಬ್ರವರೇ ಹಾಗೂ ಅಪರೂಪದ ರಾಜಕಾರಣಿಗಳು, ವಿದ್ಯಾವಂತರು, ಆರ್ಥಿಕ ತಜ್ಞರು ಹಾಗೂ ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಪ್ರೊಫೆಸರ್ MV Rajashekhara ಗೌಡಜಿರವರೇ, ಹಾಗೂ ವಿದ್ಯಾರ್ಥಿ ಜೀವನದಲ್ಲಿ ರಾಜಕೀಯಕ್ಕೆ ಪ್ರವೇಶ ಮಾಡಿ ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ, ಒಕ್ಕಲಿಗರ ಸಂಘದ ಸದಸ್ಯರಾಗಿ, 5 ಬಾರಿ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾಗಿ ತನ್ನದೇ ಛಾಪು ಮೂಡಿಸಿರುವ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಪುಟ್ಟಣ್ಣರವರೇ ಮತ್ತು ಪ್ರಾಮಾಣಿಕ ರಾಜಕಾರಣಿಗಳು, ಮಹಿಳೆಯರ ಆಶಾಕಿರಣ, ನಿಕಟಪೂರ್ವ ಶಾಸಕರು ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ Congress ಸಮಿತಿ ಅಧ್ಯಕ್ಷರಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿರವರೇ ಮತ್ತು ಯುವ ರಾಜಕಾರಣಿ, ಕರ್ನಾಟಕ ಪ್ರದೇಶ ಯುವ Congress ನ ನೂತನ ಅಧ್ಯಕ್ಷರಾದಂಥ ಶ್ರೀ HS ಮಂಜುನಾಥರವರೇ ಹಾಗೂ ಮಾಜಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ Congress ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಬ್ದುಲ್ ವಾಜಿದ್ರವರೇ ಹಾಗೂ NSIನ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ ಹಾಗೂ Dasarahalli ವಿಧಾನಸಭಾ ಕ್ಷೇತ್ರದ ಮಾಜಿ ನಗರಸಭಾ ಅಧ್ಯಕ್ಷರು ಸ್ನೇಹಿತರಾದಂಥ KC ಅಶೋಕ್ರವರೇ ಮತ್ತು ನಮ್ಮ ನೂತನವಾಗಿ ನಮ್ಮ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಅಧ್ಯಕ್ಷರುಗಳು, ಇವತ್ತು ನಮ್ಮ Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಗ್ಯಾರಂಟಿ ಅಧ್ಯಕ್ಷರಾದಂಥ ನನ್ನ ಸ್ನೇಹಿತರಾದಂಥ ಸನ್ಮಾನ್ಯ KC Venkatesh ದೇವೇಗೌಡರೇ ಹಾಗೂ ನಮ್ಮ Dasarahalli ಕ್ಷೇತ್ರದ ಹಿರಿಯ ಮುಖಂಡರು, ಆತ್ಮೀಯರಾದಂಥ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಅಬ್ಬಿಗೆರೆ ರಾಜಣ್ಣನವರೇ ಮತ್ತು ಸ್ನೇಹಿತರಾದಂಥ ಕೀರ್ತನ ಮಂಜಪ್ಪನವರೇ ಮತ್ತು ಇನ್ನೊಬ್ಬರು ಹಿರಿಯರಾದಂಥ ನರಸಿಂಹಯ್ಯನವರೇ ಹಾಗೂ ಮತ್ತು ನಮ್ಮ ಮಾಜಿ BBMP ಸದಸ್ಯರು ಸ್ನೇಹಿತರಾದಂಥ ನರಸಿಂಹ ನಾಯ್ಕರವರೇ ಹಾಗೂ ನನ್ನ 4 ವಾರ್ಡಿನ ನೂತನವಾಗಿ ಬ್ಲಾಕ್ ಅಧ್ಯಕ್ಷರುಗಳೇ, ನೂತನವಾಗಿ ಮೊನ್ನೆ ತಾನೇ ನಮ್ಮ ಅಧ್ಯಕ್ಷ ಅಂತ ಸನ್ಮಾನ್ಯ DCM ಸಾಹೇಬರು ನೂತನವಾಗಿ 4 ಜನ ಅಧ್ಯಕ್ಷರನ್ನ ಮಾಡಿ ಕೊಟ್ಟಿದ್ದಾರೆ. ಅವರು 4 ಜನ ಅಧ್ಯಕ್ಷರುಗಳೇ ಮತ್ತು 4 ಮಹಿಳಾ ಅಧ್ಯಕ್ಷರುಗಳು. ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವರು ಪಾಪ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಾವು ಕೇಳಿದ್ದು ಕಳಿಸಿದ ತಕ್ಷಣ ಒಂದೇ ದಿನದಲ್ಲಿ ಇಲ್ಲ ಅವರಿಗೆ ಕರೆದು ಮಾತನಾಡಿ ಒಂದೇ ದಿನಕ್ಕೆ ಇಶ್ಯೂ ಮಾಡಿ, ಇಲ್ಲ ಕೆಲಸ ನೀವು ಮುಂದಿನ ದಿನಗಳಲ್ಲಿ Dasarahalli Congress ಕಟ್ಟಬೇಕು, ನೀವು ಮುಂದೆ ಕೆಲಸ ಮಾಡಿ, ನಾವು ಯಾವತ್ತೂ ನಿಮ್ಮ ಜೊತೆಗೆ ಇರ್ತೇವೆ ಅಂತ ಬೆನ್ತಟ್ಟಿ ಕಳಿಸಿದಂಥ ಮೊನ್ನೆ ಶ್ರೀಮತಿ ಸೌಮ್ಯ ರೆಡ್ಡಿರವರೇ ಹಾಗೂ ಎಲ್ಲ ನನ್ನ 11, 12 ವಾರ್ಡಿನ ಬ್ಲಾಕ್ ಅಧ್ಯಕ್ಷರುಗಳೇ ಮತ್ತು ಬ್ಲಾಕ್ ಮಹಿಳಾ ಅಧ್ಯಕ್ಷರುಗಳೇ, ಮುಂಚೂಣಿ ಘಟಕದ ಅಧ್ಯಕ್ಷರುಗಳೇ ಮತ್ತು ಎಲ್ಲ SC ST ಘಟಕದ ಎಲ್ಲ ಅಧ್ಯಕ್ಷರುಗಳೇ ಮತ್ತು ಸ್ನೇಹಿತರೇ, ಬಂಧುಗಳೇ, ಇವತ್ತು ಬಹಳ ಒಂದು ನಮಗೆ ಸಂತೋಷ ಆಗ್ತದೆ. ಯಾಕೆಂದರೆ ನಾನು ಹಲವಾರು ಈ ಜಾಗದಲ್ಲಿ ನೂರಾರು ಫಂಕ್ಷನ್ಗಳು ಮಾಡಿದ್ದೀನಿ. ಆದರೆ ಇವತ್ತು ನಾವು ಈ ಜನ, ಇದು ತಂದು ಜನ ಅಲ್ಲ, ಬಂದು ಜನ. ಇದು ವಾಲಂಟ್ರಿ ಒಳಗೆ ಬಂದು ಜನ ಇದು. ನಾವು ಮೊನ್ನೆ 2 ದಿವಸದಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಗೆ, ವಾರ್ಡ್ ಅಧ್ಯಕ್ಷರುಗಳಿಗೆ, ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿಗೆ, ನಮ್ಮ ಮಹಿಳಾ ಅಧ್ಯಕ್ಷರುಗಳಿಗೆ ಬರೇ ಫೋನ್ ಮಾಡಿದ್ದು ಅಷ್ಟೇ ನಾನು. ಅಮ್ಮ, ನಮ್ಮ KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮೆಲ್ಲ MLCಗಳು, ನಮ್ಮ ಮಹಿಳಾ ಅಧ್ಯಕ್ಷರು ಎಲ್ಲ, ನಮ್ಮ BL Shankar ಸಾಹೇಬರು, ರಾಮೇಶ್ ಗೌಡರು ಸಾಹೇಬರು, ಇವರು ನಮ್ಮ MP ಮೊನ್ನೆ ಕಂಟೆಸ್ಟ್ ಮಾಡಿದ್ರಲ್ಲ ನಮ್ಮ ಸಾಹೇಬರು, ಅವರು ಪಾಪ ಅವರೇ ನಮ್ಮ ಸಾರಿ, ಅದು ನಮ್ಮ ನಿಕಟಪುರ ರಾಜ್ಯಸಭಾ ಸದಸ್ಯ MV ರಾಜೇಗೌಡರದು ಹೇಳಿದ್ರ, ಅವರು ಅಷ್ಟೇ ಇವರೆಲ್ಲ ಬರ್ತಾರೆ ಅಂತ ಹೇಳಿದಕ್ಕೆ ಇವತ್ತು ಎಲ್ಲ ವಾಲಂಟ್ರಿ ಒಳಗೆ ಬರೀ ಫೋನ್ ಮಾಡಿದ್ದಷ್ಟೇ ಎಲ್ಲ ಇಷ್ಟು ಜನ ಬಂದು ಇವತ್ತು ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಇದು Congress ಲ್ಲಿ ನಾವು ಸಾಕಷ್ಟು ಇದರಲ್ಲಿ ನಾನು ಈ ಕ್ಷೇತ್ರದಲ್ಲಿ ಕಳೆದ ಮಧ್ಯೆ 5 ವರ್ಷ ಬಿಟ್ಟರೆ ಹಿಂದೇನೂ ಅಷ್ಟೇ ಈಗಲೂ ಅಷ್ಟೇ Congress ಪಕ್ಷಕ್ಕೆ ಸಾಕಷ್ಟು ಒತ್ತು ಕೊಟ್ಟು ನಾನು ಕೆಲಸ ಮಾಡಿದ್ದೀನಿ. ಹಿಂದೇನೂ ಅಷ್ಟೇ ತುಂಬ ಇವತ್ತು ಈ ಕ್ಷೇತ್ರದಲ್ಲಿ ನನ್ನ Congress ಗೆ ನನ್ನ ಸನ್ಮಾನ್ಯ BL Shankar ಇಲ್ಲಿ ಕ್ಯಾಂಡಿಡೇಟ್ ಆಗಿ ಬಂದಾಗ ನನ್ನ ಕಚೇರಿನೇ ಹೆಸರುಘಟ್ಟ ರೋಡಿಗೆ Congress ಪಕ್ಷಕ್ಕೆ ಕಚೇರಿಯಾಗಿ 2000 ಅಡಿ ಮಾಡಿಕೊಟ್ಟಿದ್ದು. ಇವತ್ತೂ ಇದು 15,000 ಅಡಿ ನನ್ನ Congress ಕಚೇರಿಗೆ ಅಂತಲೇ ಇಟ್ಟು ಇವತ್ತು ಇಲ್ಲಿ ಇವತ್ತು ಕ್ಷೇತ್ರ ಬಡಬಗ್ಗರ ಬಗ್ಗೆ ಇರ್ಬೋದು, ಕಾರ್ಯಕರ್ತರು ಯಾವುದೇ ಇರು ಬರಲಿ, ಈ ಕ್ಷೇತ್ರದಲ್ಲಿ ನಿಮಗೆ ಕಷ್ಟ ಸುಖ ಸ್ಪಂದನೆ ಮಾಡೋಂಥ ಕೆಲಸ ನಾನು ಇವತ್ತು ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು.